Simha ಪಾಪ ಬಹಳ ಬುದ್ಧಿವಂತ. I don't know why he identify.
ಈಗ
ಯಾಕೆ ಯಾಕೆ ಅವ್ರ ಹೆಸರು ತಗೊಳಕ್ ನಂಗೆ ಇಷ್ಟ ಇಲ್ಲ. ನಮ್ಮ ರಾಜ್ಯದ ಹಂಗೆಲ್ಲ ಫೋನ್ ಮಾಡ್ತಾ ಇದ್ದಾರೆ ಎಲ್ಲರೂ ಕೇಳಿ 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 ಬೆಳಗ್ಗೆಯಿಂದ, ಅದಕ್ಕೆ ಕೇಳ್ತಾ ಇದ್ದೀನಿ. I don't know why he gave this certificate. ಯಾಕೆ ಸಾಮಾನ್ಯವಾಗಿ ಎಲ್ಲ ಸ್ಕ್ರೀನ್ ಮಾಡ್ತಾರೆ, ನಾವುಗಳು ಇಲ್ಲಿ ಕೊಡ್ಬೇಕಾದ್ರೆ ನಾವು ಭಾಳ ಹುಷಾರಾಗಿ ನೋಡ್ತೀವಿ. ಪಾಪ ನೋಡಿ ಎಲ್ಲ ಬಂದೇನೋ ಕೂತಿರ್ತಾರೆ. ಅವ್ನು ಇದ್ದಕ್ಕಿದ್ದಂಗೆ ಮೇಲ್ಗಡೆಯಿಂದ ನಾನು ಟಿ ವಿಲಿ ನೋಡಿದೆ, ಇದರಿಂದನೇ ಎಕ್ಸ್ಪ್ಲೋಡ್ ಮಾಡ್ಬಿಟ್ಟು ಮೇಲ್ಗಡೆಯಿಂದನೇ ಕೆಳಗಡೆಗೆ ಜಂಪ್ ಮಾಡಿಬಿಟ್ಟಿದೆ. ಎಲ್ಲ ಎಂ ಪಿಗಳೆಲ್ಲ ಇಲಿಗಳ ಥರ ಓಡೋಗಿ ಬಚ್ಚಾಕ್ಕೊಳ್ತಾ ಇದ್ದಾರೆ. ಸೊ ಅದಕ್ಕೆ ನಮ್ಮ ಇವರೇ ಹೇಳ್ಬೇಕು, ನಮ್ಮ ಅಪೋಸಿಷನ್ ಲೀಡ್ರೇ ಇದ್ರ ಬಗ್ಗೆ ಹೊಣೆನ ತಗೋಬೇಕು.
prathap simha ಮೇಲೆ ಪ್ರೀತಿ ಅಷ್ಟಿದೆ ಸರ್.
ಅವ್ರು ಅದೇನು ಬುದ್ಧಿವಾದ ಹೇಳ್ತಾರೋ ದಯವಿಟ್ಟು ನಮ್ಮ ಅಪೋಸಿಷನ್ ಲೀಡರ್ ಹೇಳಿ.
ಎಲ್ಲ ಮಾತಾಡಿದ್ದಾರೆ, ವಿಚಾರ ಹೇಳಿದ್ದಾರೆ. ಇದು ಸರ್ವರ ಜವಾಬ್ದಾರಿ ಪ್ರತಿ ಹೇಳಿದ್ದಾರೆ ಮಾತಾ.
ಅಲ್ಲ, ಬಿ bjp ಎಂ ಪಿ ಬಿಟ್ಟು ಬೇರೆ ಇನ್ಯಾವ್ದಾದ್ರು ಎಂ ಪಿ ಆಗಿದ್ರೆ ಏನಾಗ್ತಾ ಇತ್ತು?
ಅಲ್ಲಿಗೆ ಕೂತ್ಕೊಳ್ಳಿ ಅಮ್ಮ.
ಅಲ್ಲ, ಬಿಜೆಪಿ ಅಲ್ಲ,
ಅಲ್ಲ, ಆಗ ಸಮರ್ಥನೆ ಮಾಡ್ಕೊಂತಾ ಇದ್ರ ಇವರು?
ಅಲ್ಲಲ್ಲ, ಎಲ್ಲಿ
ದಯ
ಅಲ್ಲ ಸರ್, ಅದು ಪ್ರಶ್ನೆ
ನೋಡಿ, ಇಲ್ಲಿ ನೀವು ಇದರ ಬಗ್ಗೆ
ಇದು ನೋಡಿ, bjp
ಕೇಳ್ಬೇಕಾಗಿದೆ, ಆ ಪ್ರಶ್ನೆ ಕೇಳ್ಬೇಕಾಗಿದೆ.
ಒಗ್ಗಟ್ಟಿಂದ ಇರಿ. ಇಲ್ಲಿ ಆಲ್ ಬಿ ಯುನೈಟೆಡ್ ಈಗ ಆಯ್ತು
ಯಾಕೆ bjp ಆಗಿದ್ದಿದ್ರೆ ಇವ್ರು ಯಾರನ್ನು ಸಮರ್ಥನೆ ಮಾಡ್ಕೊಂತಾ ಇದ್ರ?
ಅಂತಲ್ಲ, ಇದು ಎಲ್ಲಾರ್ದು ಜವಾಬ್ದಾರಿ ಇರುತ್ತೆ. ಇದು ಮಾನ್ಯ ಅಧ್ಯಕ್ಷರೇ, ಸದನದಲ್ಲಿ ಇರ್ತಕ್ಕಂಥದ್ದು ಪ್ರತಿಯೊಬ್ಬರದ್ದು ಜವಾಬ್ದಾರಿ ಇರುತ್ತೆ.
ಆ ಇವತ್ತು ಯಾರನ್ನೋ ಸಸ್ಪೆಂಡ್ ಮಾಡಿದ್ದಾರೆ, ಸಸ್ಪೆಂಡ್ ಮಾಡಿದ್ದಾರೆ.
bjp ಅವರಿರ್ತಾನೋ
ಅವ್ರೇನಾದ್ರೂ
ಆಯ್ತಾಯ್ತು
ಮಾಡಿದ್ರೆ, ಏನ್
ಘಟನೆ ಇದು.
ಆಯ್ತು.
prathap simha ರಾಜೀನಾಮೆ ಕೊಟ್ಬಿಡ್ಲಿ ಬಿಡಿ ಸರ್,
ಬರೀ
ಖಂಡನೆ ಖಂಡನೆ
ರಾಜೀನಾಮೆ
ಖಂಡನೆ ಅಲ್ಲ ಸರ್,
ಮಾಡುವಂತ ಘಟನೆ
ಕೊಟ್ಬಿಡ್ಲಿ prathap simha.
ಖಂಡನೆ ಮಾಡಿದ್ರೆ ಯಾಕೆ ಹೇಗೆ
ಇದು.
ನೋಡಿ,
ಸಾಲುತ್ತೆ?
ಅಲ್ಲ ಮಾನ್ಯ ಅಧ್ಯಕ್ಷರೇ,
ಆಯ್ತು, ಸ್ವಲ್ಪ ಮೆಚುರಿಟಿ,
ಅಲ್ಲ, ಬೀಚ್ ಕೊಲ್ಸೆ.
ಇದನ್ನ ನೋಡಿ, ಅಲ್ಲಿರೋರೆಲ್ಲ ಭಾರತೀಯ
ಏ ಕೂತ್ಕೊಳ್ಳಮ್ಮ.
ಸ್ವಲ್ಪ
ಭಾರತೀಯರೇ.
ಸ್ವಲ್ಪ ಮಟ್ಟಿನ ಪ್ರಭುತ್ವವನ್ನು ಪ್ರದರ್ಶಿಸಿ ಸದಸ್ಯರೆಲ್ಲರೂ ಕೂಡ ನಿಮ್ಮ ಮೆಚುರಿಟಿಯನ್ನು ಸ್ವಲ್ಪ ತೋರ್ಪಡಿಸಿ.
ಹಲೋ,
ಆಯ್ತು, ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ. ಇಲ್ಲ ಇಲ್ಲ, ಪ್ರತಿಪಕ್ಷ ನಾಯಕರು ಮಾತಾಡ್ದೆ ಮುಗಿಸಬೇಕು. ಆಯ್ತು, ಇಲ್ಲಿ
ಸನ್ಮಾನ್ಯ ಅಧ್ಯಕ್ಷರೇ, ಇದು ಖಂಡನೆ ಮಾಡುವಂತ ಘಟನೆ. ಮುಖ್ಯಮಂತ್ರಿಗಳು ಮಾತಾಡಿದ್ರು, ಹೋಮ್ ಮಿನಿಸ್ಟ್ರು ಎಲ್ಲ ಮಾಡಿದ್ರು. ನಮ್ dk shivakumar ಅವ್ರು ಯಾಕೋ ಗೊತ್ತಿಲ್ಲ ಇದನ್ನ ಪೊಲಿಟಿಕಲೈಸ್ ಮಾಡ ಮಾಡ್ಬೇಕು.
ಆಯ್ತು, ಇಲ್ಲ, ಅವರು ಖಂಡನೆ ಮಾಡಿದ್ದಾರೆ.
ಈಗ ಅವ್ರ ತಮ್ಮನೂ ಇದ್ದಾರೆ ಎಂ ಪಿ, ಅವರು ಲೆಟರ್ ಕೊಟ್ಟಿದ್ರೆ ಅದೇ ಸೇಮ್ ತಾನೆ?
ಪೊಲಿಟಿಕಲ್ ಏನಿಲ್ಲ. ತಮ್ಮ ಐವತ್ತಾರನೇ ಐವತ್ತಾರನೇ
ಅದನ್ನೇ ಕೇಳ್ತಾ ಇರೋದು ಸರ್,
ಆಗಲ್ಲ
ಸರ್ಕಾರ
ಈಗ.
ಇವತ್ತು ಕೊಟ್ಟಿದ್ದೆ ಲೆಟರ್, ನೀವೆಲ್ಲ ಸುಮ್ನೆ ಕೊಡ್ತಾ ಇದ್ರ
ದೇಶಿ ವಿಚಾರ
ಕೊಟ್ಟಿಲ್ವಲ್ಲ ಅವ್ರ ಲೆಟ್ರು.
ಇಲ್ಲಿ ಅಂತ ಪ್ರಶ್ನೆ.
ಆಯ್ತು, ನೀವು ಕೂತ್ಕೊಳ್ಳಿ ಈಗ, ನಾ ಮಾತಾಡ್ತೇನೆ.
ಬೇಕಾ ಈ ತರ ನೋಡಿ,
bjp ಅವ್ರು ಏನಾದ್ರು ಲೆಟರ್ ಕೊಟ್ಟಿದ್ದಿದ್ರೆ
ಇದು ನಾನು ಮಾತಾಡ್ಬೇಕಾದ್ರೆ ಹೇಳಿದ್ದೀನಿ.
ಬೇರೆ ಯಾರು?
ನಾವು ಇದು
ಆಯ್ತು.
ಅಧ್ಯಕ್ಷ ಆಗಲೇ ಹೇಳಿದ್ರು
ಪಾರ್ಲಿ ಪಾರ್ಲಿಮೆಂಟ್ ನಮ್ಮದು, ನಾವು ಬೇರೆ ದೇಶ ಪಾರ್ಲಿಮೆಂಟ್ ಬಗ್ಗೆ ಮಾತಾಡ್ತಾ ಇಲ್ಲ, ನಮ್ ದೇಶದ ನಮ್ ದೇಶದ ಪಾರ್ಲಿಮೆಂಟ್ ಬಗ್ಗೆ ನಾವು ಮಾತಾಡ್ತಾ ಇದ್ದೀರಿ.
congress ಎಂ ಪಿ ಆಗಿದ್ರೆ.
ಅಲ್ಲ, congress ಬಿಟ್ಟು ಹಾಕಿ ಯಾರಾದ್ರೂ ಅಲ್ಪ.
ಅಲ್ಲಿರೋ ಅಂತವ್ರು congress ಅವರು ಇದ್ದಾರೆ.